ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಬಂದಿರುವಂಥ ಸ್ಥಳ ಈಗ ಅಶೋಕ ವಾಟಿಕ. ಇಲ್ಲಿ ತುಂಬ ದೊಡ್ಡದಾದಂತಹ ಪ್ರದೇಶದಲ್ಲಿ ಅಶೋಕವನ ಇದೆ. ಈ ಅಶೋಕವನದ ಪ್ರದೇಶದಲ್ಲಿ ರಾವಣ ಸೀತೆಯನ್ನು ತಂದು ಇಲ್ಲಿ ಇಟ್ಟಿರುವಂತಹ ಒಂದು ಸ್ಥಳ ಇದು. ಇದೇ ಸ್ಥಳದಲ್ಲಿ ಹನುಮಾನ್ಜಿ ನಮ್ಮ ಭಾರತದಿಂದ ಈ ಭಾಗಕ್ಕೆ ಬಂದು ಲಂಕೆಗೆ ಉಲ್ಲಂಘನೆ ಮಾಡಿರುವಂತಹ ಒಂದು ಸ್ಥಳ. ಈ ಒಂದು ಭಾಗದಲ್ಲಿ ಬಂದು ಹೆಜ್ಜೆಯನ್ನು ಊರಿರುವಂತಹ ಸ್ಥಳದಲ್ಲಿ ಹನುಮಾನ್ ಫುಟ್ ಪ್ರಿಂಟ್ ಅಂತ ಕೂಡ ಇದೆ. ಆ ಒಂದು ಹನುಮಂತ ದೇವರು ಬಂದು ಇಲ್ಲಿ ತನ್ನ ಹೆಜ್ಜೆಯನ್ನು ಊರಿರುವಂತಹ ಸ್ಥಳವನ್ನು ಕೂಡ ನಾವೀಗ ನೋಡ್ತಾ ಇದ್ದೇವೆ. ಈ ಒಂದು ಪ್ರದೇಶದಲ್ಲಿ ಸದ್ಯದಲ್ಲಿ ಸೀತಾ ಕೋವಿಲ್ ಅಥವಾ ಸೀತಾಮಾತೆಯ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ ಮತ್ತು ಹನುಮಾನ್ ಫುಟ್ ಪ್ರಿಂಟನ್ನು ನೋಡಲಿಕ್ಕೆ ಸಾಧ್ಯವಿದೆ. ಅಶೋಕ ವಾಟಿಕಾ ಅಂತ ಈ ಒಂದು ಪ್ರದೇಶವನ್ನು ಕರೀತಾರೆ.
ಇಲ್ಲಿ ನಮಗೆ ಕಾಣ್ತಾ ಇರುವಂಥದ್ದು ಅಶೋಕವನ. ಇದು ಸುತ್ತಮುತ್ತಲು ಅಶೋಕವನದ ಪರಿಸರದ ಮಧ್ಯದಲ್ಲಿ ಒಂದು ಪುಟ್ಟದಾದಂತಹ ಒಂದು ಹಳ್ಳ ಅಥವಾ ತೊರೆ ಹರಿತಾ ಇದೆ. ನೋಡಿ, ಇಲ್ಲಿ ನಾವು ಕಾಣ್ತಾ ಇರುವಂಥದ್ದು ಹನುಮಂತ ಸೀತೆಯನ್ನು ಬಂದು ದರ್ಶನ ಮಾಡಿರುವಂತಹ ಸ್ಥಳ ಇದು. ಇಲ್ಲಿ ಹನುಮಂತ ದೇವರು ಬಂದು ಪಾದವನ್ನು ಊರಿರುವಂತಹ ಸ್ಥಳದಲ್ಲಿ ಈ ರೀತಿಯಾದಂತಹ ಗುರುತು ಕೂಡ ಇದೆ. ಇದೇ ಸ್ಥಳದಲ್ಲಿ ಬಂದಿರುವಂಥದ್ದು ಹಾಗೂ ಸೀತಾಮಾತೆಯನ್ನು ದರ್ಶನ ಮಾಡಿರುವಂತಹ ಸ್ಥಳವಾಗಿದೆ. ಇಲ್ಲಿ ಈ ರೀತಿಯಾದಂತಹ ಮಂದಿರವನ್ನು ಕೂಡ ಇವತ್ತು ಕಟ್ಟಿದ್ದಾರೆ. ಶ್ರೀಲಂಕಾದಲ್ಲಿ ಸೀತಾಮಾತೆಗೆ ಇರುವಂತಹ ಎರಡು ಮಂದಿರಗಳಲ್ಲಿ ಈ ಸ್ಥಳದಲ್ಲಿ ಕೂಡ ಒಂದು ಮಂದಿರ ಇದೆ. ಇದು ಮಂದಿರದ ಪ್ರವೇಶ ದ್ವಾರ ಹಾಗೂ ಒಳಭಾಗದಲ್ಲಿ ಸೀತೆಯನ್ನು ಪೂಜಿಸುವಂಥದ್ದು ಕೂಡ ನಾವು ಕಾಣ್ತೇವೆ. ಇಲ್ಲಿ ಹನುಮಾನ್ಜಿಯನ್ನು ಕೂಡ ಪೂಜಿಸ್ತಾರೆ. ಈ ಸ್ಥಳದಲ್ಲಿ ಬಂದು ಹೆಜ್ಜೆಯನ್ನು ಊರಿರುವಂತಹ ಸ್ಥಳವಾಗಿದೆ. ಇಂತಹ ಒಂದು ಪುರಾಣ ಪ್ರಸಿದ್ಧವಾದಂತಹ ಮತ್ತು ಐತಿಹಾಸಿಕವಾಗಿ ಬಹಳ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಸ್ಥಳ ಇದು. ಇಲ್ಲಿ ಭೋರ್ಗರಿತ ಹರಿತಾ ಇರುವಂತಹ ನಾವು ಚಿಕ್ಕದಾದ ತೊರೆಯನ್ನು ಕೂಡ ಕಾಣ್ತೇವೆ. ನಿಸರ್ಗ ತುಂಬ ಸುಂದರವಾದಂತಹ ಪರಿಸರದಿಂದ ಕೂಡಿದೆ. ಹಾಗೂ ಅಶೋಕವನವನ್ನು ನಾವು ಇವತ್ತಿಗೂ ಕೂಡ ಈ ಭಾಗದಲ್ಲಿ ಕಾಣ್ತಾ ಇದ್ದೇವೆ. ಅದಕ್ಕೆ ಸಂಕೇತ ಎಂಬ ಹಾಗೆ ಈ ಒಂದು ಭಾಗದಲ್ಲಿ ಪುಟ್ಟದಾಗಿ ಹನುಮಂತ ದೇವರು ಇಲ್ಲಿ ಸೀತಾಮಾತೆಯನ್ನು ದರ್ಶನ ಮಾಡಿರುವಂತಹ ಪ್ರತಿಮೆಯನ್ನು ಕೂಡ ಮಾಡಿ ಈ ಒಂದು ಸ್ಥಳವನ್ನು ಪ್ರೇಕ್ಷಕರಿಗಾಗಿ ತೆರೆದಿಟ್ಟಿದ್ದಾರೆ. ಇಂತಹ ಒಂದು ಅತ್ಯಂತ ಪವಿತ್ರವಾದಂತಹ ಸ್ಥಳ ಇದು. ಇದು ಸೀತಾಮಾತೆಯ ಮಂದಿರ ಮತ್ತು ಸುತ್ತಮುತ್ತಲು ನಾವು ಇಲ್ಲಿ ಗಮನಿಸ್ತಾ ಇರುವಂಥದ್ದು ಅಶೋಕವನ. ನಮಸ್ಕಾರಗಳು.